ನಮಸ್ಕಾರ ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನೆಲ್ಗೆ ಸ್ವಾಗತ ಕಳ್ಳತನ ಪ್ರಕರಣ ಹದಿನೇಳು ಲಕ್ಷ ಮೌಲ್ಯದ ಸ್ವತ್ತು ವಶ ಚಾಮರಾಜನಗರ ಹಾಗೂ ಯಳಂದೂರು ಪಟ್ಟಣದಲ್ಲಿ ನಡೆದ ಕಳ್ಳತನ ಪ್ರಕರಣ ಸಂಬಂಧ ಒಂಬತ್ತು ಆರೋಪಿಗಳನ್ನು ಬಂಧಿಸಿದ್ದು ಅವರಿಂದ ಹದಿನೇಳು ಲಕ್ಷ ಮೌಲ್ಯದ ಚಿನ್ನಾಭರಣ ವಾಹನಗಳು ನಗದು ಹಣವನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಹೇಳಿದರು ಚಾಮರಾಜನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆ ಹಾಗೂ ಯಳಂದೂರು ಪಟ್ಟಣದಲ್ಲಿ ದಾಖಲಾಗಿದ್ದ ಆರು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಆರೋಪಿಗಳನ್ನು ಬಂಧಿಸಿದ್ದು ಅವರಿಂದ ಹತ್ತು ಬೈಕ್ಗಳು ಎರಡು ಕಾರುಗಳು ಹಾಗೂ ಎಪ್ಪತ್ತು ಗ್ರಾಂ ಚಿನ್ನಾಭರಣವನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದರು ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಐದು ಕಳ್ಳತನ ಪ್ರಕರಣ ಸಂಬಂಧ ಎಪ್ಪತ್ತು ಗ್ರಾಂ ಚಿನ್ನಭರಣ ಎರಡು ಕಾರುಗಳು ಎರಡು ಬೈಕ್ ಗಳು ಒಂದು ಪಾಯಿಂಟ್ ಐವತ್ತು ಲಕ್ಷ ನಗದು ಹಣವನ್ನು ವಶಪಡಿಸಿಕೊಳ್ಳಲಾಗಿದ್ದು ಚಾಮರಾಜನಗರ ಪಟ್ಟಣದ ಇಲಿಯಾಶ್ ನಗರದ ಅರ್ಫಾಜ್ ಖಾನ್ ಮೈಸೂರು ಕೆಜಿ ಕೊಪ್ಪಲಿನ ಲೀಲಾ ಚಾಮರಾಜನಗರ ತಾಲೂಕಿನ ಚಂದಕವಾಡಿ ಗ್ರಾಮದ ರಾಚಪ್ಪಾಜಿ ತಮಿಳುನಾಡಿನ ವಿನೋದ್ ಯಳಂದೂರು ಪಟ್ಟಣದ ಹರೀಶ್ ಎಂಬುವವರನ್ನು ಬಂಧಿಸಲಾಗಿದೆ ಎಂದರು ಹಾಗೆಯೇ ಯಳಂದೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಬೈಕ್ಗಳ ಕಳ್ಳತನ ಸಂಬಂಧ ಬನ್ನೂರು ಹೋಬಳಿಯ ಬಿ ಬೆಟ್ಟಹಳ್ಳಿಯ ಮದನ್ ಕೆಆರ್ ನಗರ ತಾಲೂಕಿನ ಗಂಧನಹಳ್ಳಿಯ ಅರ್ಜುನ ಆಲಗೂಡಿನ ಪ್ರವೀಣ ಎಡತಲೆಯ ಕಾರ್ತಿಕ್ ಎಂಬುವವರನ್ನು ಬಂಧಿಸಲಾಗಿದೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಪ್ರಕರಣದ ಪತ್ತೆ ಸಂಬಂಧ ಮಾನ್ಯ ಪೊಲೀಸ್ ಅಧೀಕ್ಷಕರು ಡಾಕ್ಟರ್ ಬಿಟಿ ಕವಿತಾ ರವರು ಅಪರ ಪೊಲೀಸ್ ಅಧೀಕ್ಷಕರಾದ ಶಶಿಧರ್ ಹಾಗೂ ಪೊಲೀಸ್ ಉಪಾಧೀಕ್ಷಕರಾದ ಶ್ರೀ ಧರ್ಮೇಂದ್ರ ಮತ್ತು ಲಕ್ಷ್ಮಯ್ಯರವರ ನಿರ್ದೇಶನದ ಮೇರೆಗೆ ಯಳಂದೂರು ವೃತ್ತ ನಿರೀಕ್ಷಕರಾದ ಶ್ರೀಕಾಂತ ಆರ್ ಸಾಗರ್ ಚಾಮರಾಜನಗರ ಪಿಎಸ್ಐ ಎಸ್ಐ ಮಂಜುನಾಥ್ ಯಳಂದೂರು ಪೊಲೀಸ್ ಠಾಣಾ ಪಿಎಸ್ಐ ಆಕಾಶ್ ಎಸ್ಕೆ ಮತ್ತು ಸಿಬ್ಬಂದಿಗಳಾದ ಲೋಕೇಶ್ ಚಿನ್ನಸ್ವಾಮಿ ಮೋಹನ್ ಕುಮಾರ್ ಮಹಾದೇವ ನಿಂಗರಾಜು ರಾಮಶೆಟ್ಟಿ ಜಡೆಸ್ವಾಮಿ ಪ್ರಮೋದ ನಂಜುಂಡಸ್ವಾಮಿ ಅಭಿಷೇಕ್ ರಂಗಸ್ವಾಮಿ ಶಶಿಕುಮಾರ್ ವಾಸುದೇವ ನಾರಾಯಣ ಹಾಗೂ ಸಿಇಎನ್ ವಿಭಾಗದ ಜಗದೀಶ್ ಸಿಡಿಆರ್ ವಿಭಾಗದ ವೆಂಕಟೇಶ್ ಹಾಗೂ ಶಂಕರರಾಜ್ ಪತ್ತೆ ಕಾರ್ಯದಲ್ಲಿ ಭಾಗವಹಿಸಿರುತ್ತಾರೆ ಹಾಗಾಗಿ ಚಾಮರಾಜನಗರ ಪಟ್ಟಣ ಪೊಲೀಸ್ ಹಾಗೂ ಯಳಂದೂರು ಪೊಲೀಸ್ ಠಾಣೆ ಸಿಬ್ಬಂದಿಗಳನ್ನು ಅಧೀಕ್ಷಕರವರು ಶ್ಲಾಘಿಸಿದರು ವರದಿ ಕುಮಾರ ಎಸ್ ಚಾಮರಾಜನಗರ ಆಕ್ಷನ್ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳುವ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ನಮ್ಮ ಠಾಣೆಯಿಂದ ನೀಡಿದಾಗ ಅದು ಯಾಕೆ ಅಂತಂದ್ರೆ ಈಗ ಗಣಪತಿ ಹಬ್ಬ ಇರೋ ಸಂಬಂಧ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಬೇಕು ಅನ್ನೋ ಉದ್ದೇಶದಿಂದ ನೋಟಿಸ್ ಅನ್ನ ಅವರಿಗೆ ನೀಡಿದ್ದಕ್ಕಾಗಿ ಈ ರೀತಿಯ ಆರೋಪಗಳನ್ನ ಮಾಡಿದ್ದಾರೆ ಕ್ಲಬ್ಗಳಲ್ಲಿ ರೈಡ್ ಮಾಡಿ ಈಗ ಪೊಲೀಸ್ನವರು ಕ್ರಮ ತಗೊಳ್ಬೇಕು ಅಂತಂದ್ರೆ ಅಲ್ಲಿ ಆಟ ಆಡ್ತಾ ಇರೋಕ್ಕೆ ಸಂಬಂಧಪಟ್ಟಂತೆ ಹಣ ಸಿಗಬೇಕು ಜನಗಳು ಅದಕ್ಕೆ ಸಂಬಂಧಪಟ್ಟಂತೆ ಆಟ ಆಡ್ತಾ ಇರುವಂತಹ ಏನದು ಅಂತರ್ಬಾಹಾರ ಆಡ್ತಾ ಇರುವಂತಹ

ತುಂಬ ಆರೋಪ ಮಾಡಿರುತ್ತೆ ಬಿಜೆಪಿ ಮುಖಂಡರು ಜಾಸ್ತಿ ಜಾಸ್ತಿ ಆಗಿದೆ ಬಗ್ಗೆ ಜಿಲ್ಲಾ ಪೊಲೀಸರು ಯಾವುದೇ ರೀತಿ ಕ್ರಮ ವಹಿಸಿಲ್ಲ ಅಂತ ಆ ಅವರ ಆರೋಪ ಮಾಡಿದ ನಂತರದ ದಿನದಲ್ಲೇ ಇದ್ರ ಬಗ್ಗೆ ಮಾತಾಡಿದೆ ಕಳೆದ ಮೂರು ವರ್ಷಗಳಲ್ಲಿ ನಾವು ಎಷ್ಟು ಪ್ರಕರಣಗಳನ್ನು ದಾಖಲಿಸಿದ್ದೇವೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ ಕಳೆದ ಪೂರ್ತಿ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗ್ಯಾಮ್ಲಿಂಗ್ಗೆ ದಾಖಲು ಮಾಡಿದಂಥ ಪ್ರಕರಣಗಳು ಒಟ್ಟು ನೂರ ಹದಿನಾಲ್ಕು ಅಂದರೆ ಪೂರ್ತಿ ವರ್ಷದಲ್ಲಿ ಈ ವರ್ಷ ನಾವು ಆಗಸ್ಟ್ ಅಂತ್ಯದವರೆಗೆ ನೂರ ಇಪ್ಪತ್ತೈದು ಗ್ಯಾಮ್ಲಿಂಗ್ ಪ್ರಕರಣಗಳನ್ನು ದಾಖಲಿಸಿದ್ದೇವೆ ಅಂದರೆ ಇನ್ನು ನಾಲ್ಕು ತಿಂಗಳು ಬಾಕಿ ಇರುವಾಗಲೇ ಲಾ ಕಳೆದ ವರ್ಷಕ್ಕಿಂತ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ ಮತ್ತು ಈಗ ಕಳೆತನ ಪ್ರಕರಣಗಳು ಅಂತಂದರೆ ಜಿಲ್ಲೆಯಲ್ಲಿ ಈಗ ಸಾ ಸ್ವಾಭಾವಿಕ ಕಳ್ಳತನ ಪ್ರಕರಣಗಳಾಗೋದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಾವು ಪತ್ತೆ ಹೆಚ್ಚುತ್ತಾ ಇದ್ದೀವಾ ಅನ್ನುವಂಥದ್ದು ಸೊ ಪ್ರಿವೆನ್ಷನ್ಗೂ ಕೂಡ ಸಾಕಷ್ಟು ಕ್ರಮವನ್ನ ತಗೊಂಡಿದ್ದೇವೆ ಮತ್ತು ಆಗಿರ್ತಕ್ಕಂತಹ ಪ್ರಕರಣಗಳನ್ನು ಇತ್ಯಾಗಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಕಳ್ಳತನ ಪ್ರಕರಣಗಳಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರುಗಳು ಒಳ್ಳೆಯ ಕೆಲಸವನ್ನು ಮಾಡಿ ಈಗ ಆರು ಪ್ರಕರಣಗಳನ್ನು ಪತ್ತೆ ಹಚ್ಚಿದ್ದಾರೆ ಈ ಪತ್ರಿಕೆ ಕಾರ್ಯದಲ್ಲಿ ಪತ್ರೆ ಕಾರ್ಯವನ್ನು ಮಾಡಲಿಕ್ಕೆ ಎಸ್ ಪಿ ಅವರಾಗಿರ್ತಕ್ಕಂಥ ಶಶಿಧರ್ ಅವರು ನಮ್ಮ ಡಿ ಎಸ್ ಪಿ ರವರಾದಂಥ ಲಕ್ಷ್ಮಯ್ಯ ಅವರು ಧರ್ಮೇಂದ್ರ ಅವರು ಹಾಗೆ ಇನ್ಸ್ಪೆಕ್ಟರ್ಗಳಾದಂಥ ಶ್ರೀಕಾಂತ್ ಮತ್ತು ಸಾಗರ್ ಅವರು ಹಾಗೂ ಅವರ ತಂಡ ಉತ್ತಮವಾದ ಕೆಲಸವನ್ನು ಮಾಡಿಬಿಟ್ಟು ಈ ಪ್ರಕರಣಗಳನ್ನು ಪತ್ತೆ ಹಚ್ಚಿದ್ದು ಅದರಲ್ಲಿ ಚಾಮರಾಜನಗರ ಪಟ್ಟಣ ಠಾಣೆಯಲ್ಲಿ ಪ್ರಕರಣ ಸಂಖ್ಯೆ ನೂರ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಳ್ಳತನ ಆಗಿದ್ದಂತಹ ನಲವತ್ತ್ಮೂರು ಗ್ರಾಮ್ ಚಿನ್ನಾಭರಣ ಒಂದು ಬೈಕ್ ಹಾಗೂ ಒಂದು ಮೊಬೈಲನ್ನು ಹತ್ತ ಹಚ್ಚಿದ್ದಾರೆ ಅದರಲ್ಲಿ ಆರೋಪಿ ಅರ್ಫಾಜ್ ಖಾನ್ ಅಲಿಯಾಸ್ ಪಿಣ್ಣ ಬಿನ್ ನಯಾಜ್ ಖಾನ್ ಇಲಿಯಾಸ್ ನಗರ ಚಾಮರಾಜ್ ನಗರ ಟೌನ್ ಅವರು ಮತ್ತು ಎರಡನೇ ಪ್ರಕರಣದಲ್ಲಿ ಎಂಟು ಗ್ರಾಮ್ ತೂಕದ ಚೈನ್ ಹಾಗೂ ಎರಡು ಗ್ರಾಮ್ ತೂಕದ ಒಂದು ಚಿನ್ನದ ಗುಂಡುಗಳು ಒಟ್ಟು ಹತ್ತು ಗ್ರಾಮ್ ಚಿನ್ನವನ್ನು ವಶಪಡಿಸಿಕೊಂಡಿದ್ದಾರೆ ಆರೋಪಿ ಲೀಲಾ ಕೋಮ್ ವಿಜಯ್ ಕುಮಾರ್ ಕೆ ಜಿ ಕೊಪ್ಪಲು ಮೈಸೂರು ಇವರಾಗಿದ್ದರು ಹಾಗೆ ಚಾಮರಾಜನಗರದ ಮತ್ತೆ ಎರಡು ಪ್ರಕರಣಗಳು ಕ್ರೈಮ್ ನಂಬರ್ ನೂರ ಅರವತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಕ್ರೈಮ್ ನಂಬರ್ ನೂರ ನಲವತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಮಾರುತಿ ಎಟಿ ಹಂಡ್ರೆಡ್ ಕಾರು ಹಾಗೂ ಎರಡು ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ ಇದರಲ್ಲಿ ಆರೋಪಿತರು ರಾಚಪ್ಪಾಜಿ ಬಿನ್ ಚಿನ್ನಸ್ವಾಮಿ ಚಂದಕವಾಡಿ ಗ್ರಾಮ ಚಾಮರಾಜನಗರ ಹಾಗೂ ವಿನೋದ್ ಬಿನ್ ರಾಬರ್ ಶಿವಕಾಶಿ ತಮಿಳುನಾಡು ಹಾಗೆ ಚಾಮರಾಜನಗರ ಪಟ್ಟಣದ ಐದನೇ ಪ್ರಕರಣ ನೂರ ಎಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹರೀಶ್ ಬಿನ್ ಲಕ್ಷ್ಮಣನಾಯ್ಕ ಸೊಪ್ಪಿನಕೇರಿ ಯಳಂದೂರು ಟೌನ್ ಈತನನ್ನು ಅರೆಸ್ಟ್ ಮಾಡಿಬಿಟ್ಟು ಆತನಿಂದ ಹದಿನೇಳು ಗ್ರಾಮ್ ಚಿನ್ನಾಭರಣವನ್ನು ಅಂದರೆ ಎರಡು ಗ್ರಾಮ್ ಚಿನ್ನದ ಮುಂಗಿ ಉಂಗುರ ಮತ್ತು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ನಗದನ್ನು ಅನ್ನು ವಶಪಡಿಸಿಕೊಂಡಿದ್ದಾವೆ ಹಾಗೆ ಯಳಂದೂರು ಪಟ್ಟಣ ಪೊಲೀಸ್ ಠಾಣೆ ಸಂಬಂಧಪಟ್ಟಂತೆ ಕ್ರೈಮ್ ನಂಬರ್ ನೂರ ನಲವತ್ತೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮದನ್ ಬಿನ್ ಮಹದೇವ ಅರ್ಜುನ್ ಆಲಿಯಾಸ್ ಸೈಫೋ ಪ್ರವೀಣ ಬಿನ್ ಕೊಪ್ಪು ಬಿನ್ ಮಹೇಶ ಕಾರ್ತಿಕ ಬಿನ್ ಮಂಜು ಇವರುಗಳನ್ನ ವಶಕ್ಕೆ ಪಡ್ಕೊಂಡ್ಬಿಟ್ಟು ಬಿಟ್ಟು ಅವರ ಬಳಿ ಇದ್ದಂತಹ ಎಂಟು ದ್ವಿಚಕ್ರ ವಾಹನಗಳನ್ನು ಅವರ ಬಳಿಯಿಂದ ವಶಪಡಿಸಿಕೊಂಡು ಅವರನ್ನು ಬಂಧಿಸಿ ಮತ್ತು ಬಂಧನಕ್ಕೆ ಕೊಡಲಾಗಿದೆ ಒಟ್ಟು ಐ ಒಟ್ಟು ಎರಡು ಉಪವಿಭಾಗದಿಂದ ಆರು ಪ್ರಕರಣಗಳು ಈಗ ಪತ್ತೆಯಾಗಿದ್ದು ಒಟ್ಟಾರೆ ಮೌಲ್ಯ ಸುಮಾರು ಹದಿನೇಳು ಲಕ್ಷದಷ್ಟು ಚಾಮರಾಜನಗರ ಜಿಲ್ಲಾ ಪೊಲೀಸರು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಜೊತೆಗೆ ಇತ್ತೀಚೆಗೆ ಏನು ಪ್ರಕರಣಗಳು ಘಟಿಸಿದೆ ಅವುಗಳಿಗೆ ಸಂಬಂಧಪಟ್ಟಂತೆ ಕೂಡ ಮುಂದೆ ಇನ್ನೂ ಹೆಚ್ಚಿನ ಕಳ್ಳತನ ಪ್ರಕರಣಗಳನ್ನು ಪತ್ತೆ ಮಾಡುವ ಕಾರ್ಯವನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಮಾಡ್ತಾರೆ ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ